ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ migraine, ಅರ್ಧ ತಲೆನೋವು. ಕೆಲವರು ಲೆಫ್ಟ್ ಇರ್ತೈತಿ, ಕೆಲವರು ರೈಟ್ ಸೈಡ್ ಇರ್ತೈತಿ. ಅಂಥ ತಲೆನೋವಿಗೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಏನು ರೀ, ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಅರ್ಧ ತಲೆನೋವು ಕಡಿಮೆ ಆಗಬೇಕು, ಕಡಿಮೆ ಆಗುವಂಥ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು migraine, ಅರ್ಧ ತಲೆನೋವು ಅಥವಾ ಫುಲ್ ತಲೆನೋವು ಇದ್ದರೂ ನಡೀತೈತಿ. ಪೂರ್ತಿ ತಲೆನೋವು, ಹೆಡ್ಯಾಕ್ ಅಂತಾರಲ್ಲ, ಹೆಡ್ಯಾಕ್ ಅಂತಾರಲ್ಲ, ಪೂರ್ತಿ ತಲೆನೋವು ಇದ್ರೂ ಅದಕ್ಕೂ ಅದು ಔಷಧ ನಡೀತೈತಿ. migraine ಅರ್ಧ ತಲೆನೋವು ಇದ್ರೂ ನಡೀತೈತಿ. migraine ಅಂದ್ರೆ ಎಲ್ಲ ಒಂದು. ಏನು ಹಿಂಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಈ ನೆಲ್ಲಿಕಾಯಿ ನೋಡಿರಲ್ಲ, ನೆಲ್ಲಿಕಾಯಿ ತಿಂತೀರಿ ನೀವು. ಆ ನೆಲ್ಲಿಕಾಯಿ ಅದನ್ನು ನೀವೇ ಮಾಡಿಕೊಂಡು ಚೂರ್ಣ ಮಾಡಿಕೊಂಡ್ರು ಅಡ್ಡಿ ಇಲ್ಲ, ಅಥವಾ ಪೌಡ್ರ್ ಸಿಗ್ತೈತಿ, ಆನ್ಲೈನಾಗ ಸಿಗ್ತೈತಿ, ನಿಮ್ಗೆ ಎಲ್ಲಿ ಬೇಕಾದ್ರೂ ಸಿಗ್ತೈತಿ. ಅದು ಕುಂತು ತರಿಸ್ಕೊರಿ, ಇದನ್ನು ಮಾಡ್ಕೊರಿ. ನೆಲ್ಲಿಕಾಯಿ ಪೌಡರು. ಈ ಬೇವು ಸಿಗ್ತೈತಿ, ಹೌದಲ್ಲ? ಬೇವು ಸಿಗ್ತೈತಿ. ಏನು ಬೇವು ಎಲ್ಲಿ ಬೇಕಲ್ಲಿ ಬೆಳಿತೈತಿ. ಬೇವು ಬೆಲ್ಲ ತಿಂತೀವಲ್ಲ ಉಗಾದಿಗೆ, ಅದು ಏನು ಅದನ್ನು ಬೇವು ತಗೋರಿ, ಅದನ್ನು ಜಜ್ಜಿ ರಸ ಹಿಂಡ್ಕೊರಿ. ರಸ ಹಿಂಡಿ ಒಂದು ಅರ್ಧ ಸ್ಪೂನು, ಅರ್ಧ ಸ್ಪೂನು, ಒಂದು ಸ್ಪೂನು ರಸ ಹೊಂಟ್ರೆ ಸಾಕು. ಅಷ್ಟು ಒಂದು ಕಡ್ಡಿ ಬೇವಿನ ಕಡ್ಡಿ ತೊಗೊಂಡ್ರೆ ಅಂದ್ರೆ ಅದು ಎಷ್ಟಾಗತ್ತೆ ಅಷ್ಟು ಜಜ್ಜಿ ನೀರು ಹಾಕಿ ಜಜ್ಜಿ ಇದನ್ನು ಮಾಡಿ ಬಸ್ರುಗಾಳ ಮಾಡಿ ಹಿಂಡಿದ್ರಂದ್ರೆ ನಮಗೆ ರಸ ಬೀಳ್ತೈತೆ ಅದು. ಅದಕ್ಕೆ ಈ ಪೌಡ್ರ್ ಹಾಕೋಬೇಕು. ಏನು ಈ ನೆಲ್ಲಿಕಾಯಿ ಪೌಡ್ರ್ ಹಾಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತೊಗೋಬೇಕು. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತೊಗೊಂಡು 2-3 ದಿನ ತೊಗೊಂಡ್ರೆ ನಿಮ್ಗೆ ಕಡಿಮೆ ಆಗಿಬಿಡ್ತೈತೆ. ಒಂದೇ ದಿನ ಕಡಿಮೆ ಆಗುತ್ತೆ, ಆದ್ರೂ 2-3 ದಿನ ತೊಗೊಂಡ್ರಂದ್ರೆ ಮುಂದೆ ಬರಬಾರ್ದಪ್ಪ ಅಂತಂದ್ರೆ ಒಂದು ವಾರ ಗಟ್ಟಲೆ ತೊಗೋಬೇಕು. ವಾರ ತೊಗೋಬೇಕು, ಕನಿಷ್ಠ ಒಂದು ವಾರ ತೊಗೋಬೇಕು. ತೊಗೊಂಡ್ರೆ ಅಂದ್ರೆ ನಿಮಗೆ ತಲೆನೋವು, migraine ಅಂತಾರಲ್ಲ, ಅರ್ಧ ತಲೆನೋವು, ಸೂರ್ಯಾವರ್ತ ಅಂತಾರೆ ಅದಕ್ಕೆ.
ಕೆಲವ್ರಿಗೆ ಸೂರ್ಯ ಹೆಂಗೆ ಇರ್ತೈತೆ ಹಂಗೆ ಇರ್ತೈತೆ ತಲೆನೋವು. ಆ ಕಡಿಮೆ ಆಗಿದಂಗೆಲ್ಲ ಕಡಿಮೆ ಆಕ್ಕೊತ ಬರ್ತೈತಿ, ಹಂಗೆ ಇರ್ತೈತಿ ಕೆಲವರಿಗೆ ಏನ್ರಿ. ಅದಕ್ಕೆ ಆ ತಲೆನೋವು ಕಡಿಮೆ ಆಗ್ಬೇಕು. ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮಗೆ ಹೇಳೀನಿ. ಇದ್ರ ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಾಮೆಂಟ್ ಮಾಡ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.